ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 63 ಇಂದಿನ ಸಂಚಿಕೆಯಲ್ಲಿ ಶ್ರೀ ಒಂದು ವಿಡಿಯೋನ ತೋರಿಸಿದ್ರು. ಅದರಲ್ಲಿ ಆ ಮ್ಯಾನೇಜರ್ ಜೊತೆಗೆ ಇವಳು ಕೂಡ ಬೆಡ್ ಶೇರ್ ಮಾಡಿರೋದ್ರ ಜೊತೆಗೆ ವಲ್ಗಲ್ ಮಾತುಗಳ ಜೊತೆ ಬಂದು ಶ್ರೀ ಕಿವಿ ಮುಚ್ಚಿ, ಕೃಷ್ಣ ಕೃಷ್ಣ, ಏನಂತ ಈ ಭೂಮಿ ಮೇಲೆ ಇಂಥವ್ರನ್ನ ಸೃಷ್ಟಿ ಮಾಡಿದ್ಯಪ್ಪ ಎಂದು ಕಂಪ್ಲೀಟ್ ಪಿಕ್ಚರ್ ಸಿಕ್ಕಿದೆ ಅಲ್ವಾ ಮೇಡಮ್ ಎಂದು ನಕ್ಕು, ಈಗಲಾದರೂ ಹೇಳಿದರೆ ಸರಿ, ಇಲ್ಲ ಇನ್ನು ನಾನು ಇಷ್ಟು ಪೇಷನ್ಸ್ನಿಂದ ಮಾತಾಡಲು ಸಾಧ್ಯ ಇಲ್ಲ ಎಂದಳು. ಅವಳು ಮಾತಾಡೋದನ್ನು ನೋಡಿ ದವಡೆ ಬಿಗಿದು ಅವಳ ಕೆನ್ನೆಗೆ ಒಂದು ಹೊಡೆದು ಕಮಾನ್ ಸ್ಪೀಕ್ ಔಟ್ ಎಂದಳು ಜೋರಾಗಿ. ಪ್ರತೀಕ್ಷಾಗೆ ಶ್ರೀ ಕೈ ರುಚಿ ಮೊದಲೇ ತಿಳಿದಿದ್ರಿಂದ ಅವನು ನಾನು ಲವ್ ಮಾಡ್ತಿದ್ವಿ ಎಂದಳು. ಒಂದೇ ಹೊಡೆತಕ್ಕೆ ಶ್ರೀ ಮತ್ತ್ಯಾಕೆ ಸಾಯಿಸ್ದೆ ಎಂದಳು ತನ್ನ ಕೈನ ಸವರಿತ. ಪ್ರತೀಕ್ಷಾ, ಇಲ್ಲ ಇಲ್ಲ, ನಾನು ಸಾಯಿಸಿಲ್ಲ, ಅದು ಆ NRI ಅವರೇ ಎಂದಳು. ಶ್ರೀ, ಅದ್ಯಾಕಮ್ಮ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆದೆ ಎಂದಳು ಹುಪ್ ಮೇಲೆ ಮಾಡಿ ಕೂಲಾಗೆ. ಪ್ರತ್ಯಕ್ಷ, ಅದು ಆ NRI ನಾನು ತುಂಬ ಕ್ಲೋಸ್, ಅದನ್ನು ಒಮ್ಮೆ ಅವನ ಮಗಳು ನೋಡಿದ್ಲು. ಅವಳು ತನ್ನಪ್ಪ ಈ ವಯಸ್ಸಲ್ಲಿ ಹೀಗೆ ಕಳ್ಸಂಬಂಧ ಇಟ್ಕೊಂಡಿರೋದು ನೋಡಿ ಅವಳು ಮ್ಯಾನೇಜರ್ ಜೊತೆ ಸೇರಿ ಇಬ್ಬರು ಪ್ರೀತಿ ಮಾಡೋ ಥರ ಆ್ಯಕ್ಟ್ ಮಾಡಿದರು. ಆ NRIಗೆ ತಮ್ಮ ಚಿಕ್ಕ ವಯಸ್ಸಿನ ಮಗಳು ಒಬ್ಬ ಅಂಕಲ್ನ ಲವ್ ಮಾಡ್ತೀನಿ ಅಂದಿದ್ದು ಇಷ್ಟ ಆಗಲಿಲ್ಲ, ಅದಕ್ಕೆ ಕೋಪದಲ್ಲೇ ಹೊಡೆದ್ರು ಅಷ್ಟೆ. ಅವ್ರ ಮಗಳು ಸತ್ತೋದ್ಲು. ಆ ಮ್ಯಾನೇಜರ್ ಅದನ್ನು ನೋಡಿದ್ದ. ಆಮೇಲೆ ಗೊತ್ತಾಯಿತು ಆ ಹುಡುಗಿ ಆ ಮ್ಯಾನೇಜರ್ ಇಬ್ಬರು ನಾಟಕ ಮಾಡಿದ್ದು ಅಂತ. ಬಟ್ ಅಷ್ಟೊತ್ತಿಗೆ ಎರಡು ಕೊಲೆ ನಡೆದೋಗಿತ್ತು. ಮಗಳ ಸಾವನ್ನು ಈಗ ಮ್ಯಾನೇಜರ್ ಮೇಲೆ ಹಾಕಿ ಅವನ ಶವನ ಸೀಕ್ರೆಟಾಗಿ ಮುಚ್ಚಿಬಿಡೋಣ ಅಂತ ಡಿಸೈಡ್ ಮಾಡಿದ್ದು ಎಂದಳು ತಲೆ ತಗ್ಸಿ. ಪ್ರತೀಕ್ಷಾ ಮಾತು ಕೇಳಿದ ಶ್ರೀ ಕಾಮದ ಆಟ ಅಂತ ಟೈಟಲ್ ಕೊಟ್ಟು ನಿಮಗೆ ಬಹುಮಾನ ಕೊಡಬೇಕು ಏನಂತ್ಯ ಎಂದು ಸಣ್ಣದಾಗಿ ಕಣ್ಮಾಡಿ, ಅದಿರಲಿ ಆ NRIಗೆ ಒಬ್ಬ ಮಗ ಇದ್ದಾನಲ್ಲ ಅವನೆಲ್ಲಿ ಎಂದು ಕೇಳಿದ್ಲು. ಅವನು ಅಕುಲ್ ಅಂತ ರೀಸೆಂಟಾಗಿ ಫಾರಿನ್ನಿಂದ ಬಂದಿದ್ದಾರೆ. ಅಕುಲ್ ಅವರ ಸ್ವಂತ ಮಗ ಅಲ್ಲ, ಚಿಕ್ಕ ವಯಸ್ಸಿನಿಂದ ಸಾಕಿ ಬೆಳೆಸ್ತವರು ಎಂದಳು. ಒಂದು ದಿನದಿಂದೆ ಶ್ರೀ ಸೆಕ್ಯೂರಿಟಿ ಕೊಟ್ಟಿದ್ಲಲ್ಲ ಅದೇ ಫ್ಯಾಮಿಲಿ ಅಂತ ಈಗ ಕ್ಲಿಯರ್ ಆಯ್ತಲ್ಲ. ಶ್ರೀ ಒಮ್ಮೆ ನಗುತ್ತಾ ಅವನತ್ರ ನಿಂದೇನು ವಿಷಯ ಎಂದಳು. ಪ್ರತ್ಯಕ್ಷ ಒಮ್ಮೆ ನಡಗಿದ್ಲು. ಯಾಕಂದರೆ ಅವನು ನಿನ್ನೆ ಸೆಕ್ಯೂರಿಟಿ ಕೇಳಿ ಅರ್ಧ ರಾತ್ರಿನಲ್ಲಿ ಪೊಲೀಸ್ನವರ ಕಣ್ಣು ತಪ್ಪಿಸಿ ಹೊರಗೆ ಬಂದವನು ಬಂದಿದ್ದು ಇದೇ ಪ್ರತ್ಯಕ್ಷ ಮನೆಗೆ. ಶ್ರೀ ಅವನ ಕಣ್ಣು ನೋಡಿ ಯಾಕೋ ಡೌಟ್ ಬಂದು ಅವನಿಂದ ಒಬ್ಬ ಮಪ್ತಿ ಮನುಷ್ಯನನ್ನ ಬಿಟ್ಟಿದ್ಲು.
ಆಗ ಅಕುಲ್ ರಾತ್ರಿ ಶ್ರೀ ಮತ್ತೆ ವಿರಾಟ್ ಕಾರ್ನ ಫಾಲೋ ಮಾಡಿದವನು ಇವರ ಕಾರ್ ಮಿಸ್ ಆದ ಕೂಡಲೇ ಅವನು ಮತ್ತೆ ಹೋಗಿದ್ದು ಇದೇ ಪ್ರತ್ಯಕ್ಷ ಮನೆಗೆ. ಬೇಕಂತಲೇ ಅವನನ್ನು ಹೊರಗೆ ಫ್ರೀಯಾಗಿ ಬಿಟ್ಟಿದ್ಲು ಶ್ರೀ. ಅವನ ಮನೆಗೆ ಅವನೇ ಬೇಕಂತ ಫ್ರಾಂಕ್ ಕಾಲ್ ಮಾಡಿ ಶ್ರೀ ಅಲ್ಲಿಗೆ ಸೆಕ್ಯೂರಿಟಿ ಕೊಡೋಕೆ ಬರೋ ಹಾಗೆ ಮಾಡಿದ್ದ. ಶ್ರೀಗೆ ಅವನ ಜೊತೆ ಮಾತಾಡಿದಾಗಲೇ ತಿಳಿದಿತ್ತು ಅದೊಂದು ಫ್ರಾಂಕ್ ಕಾಲ್ ಅಂತ. ಅಷ್ಟು ದೊಡ್ಡ ವ್ಯಕ್ತಿಗೆ ಯಾರೋ ಯಾಕೆ ಕಾಲ್ ಮಾಡ್ತಾರೆ, ಅದು ಅಲ್ಲದೆ ಅದು ಅವರ ಆಸುಪಾಸಿನಲ್ಲಿ ಎಂದು ಇವರ ಮನೆಯಲ್ಲೇ ಯಾರೋ ಕಳ್ಳ ಇದ್ದಾನೆ ಅಂದುಕೊಂಡಿದ್ಲು. ಬಟ್ ಅಕುಲ್ ಜೊತೆ ಮಾತಾಡಿದಾಗ ಮೊದಲು ಅನುಮಾನ ಬಂದಿದೆ ಅವನ ಮೇಲೆ. ಅದಕ್ಕೆ ಅವನ ವಾಯ್ಸ್ನ ರೆಕಾರ್ಡ್ ಮಾಡೋಕೆ ಅವಳು ಅವನ ಜೊತೆ ಸ್ವಲ್ಪ ಸಮಯ ಮಾತಾಡಿದ್ಲು. ಅನುಮಾನ ಕ್ಲಿಯರ್ ಮಾಡೋಕೆ ಆ ವಾಯ್ಸ್ನ ತಮ್ಮ ಡಿಪಾರ್ಟ್ಮೆಂಟ್ಗೆ ಕಳಿಸಿ ಅವನು ಕಾಲ್ ಮಾಡಿದ ವಾಯ್ಸ್ಗೆ ಮ್ಯಾಚ್ ಆಗುತ್ತಾ ಅಂತ ತಿಳ್ಕೊಂಡ್ಲು. ಅದು ನಿಜ ಅಂತ ತಿಳಿದಾಗ ಅವಳಿಗೆ ಡೌಟ್ ಬಂತು, ಇವರು ಸುಮ್ಮನೆ ಹೀಗೆ ಸೆಕ್ಯೂರಿಟಿ ಕೇಳಿದಾರಾ, ಅದು ಅಲ್ಲದೆ ಇವ್ರ ಮನೆ ಇರೋದು ಟೌನ್ನಲ್ಲಿ, ಅಲ್ಲಿ ಬಿಟ್ಟು ಇಷ್ಟು ದೂರ ಇರುವ ಗೆಸ್ಟ್ ಹೌಸ್ಗೆ ಯಾಕೆ ಬಂದರು ಅಂತ ಯೋಚನೆ ಬಿದ್ಲು. ಅದೇ ಡೌಟ್ನಲ್ಲಿ ಮನೆ ಕಡೆ ಹೊರಟವಳ ಕಣ್ಣಿಗೆ ಕಂಡಿದ್ದು ಇದೇ ಬೆಕ್ಕಿನ ಕಣ್ಣಿನ ವ್ಯಕ್ತಿ. ಮರೆಯಲ್ಲಿ ನಿಂತು ಹುಡುಗಿ ಕಣ್ಣಿಗೆ ನಾನು ಬಿದ್ದಿಲ್ಲ ಅಂದುಕೊಂಡಿದ್ದ ಅಕುಲ್, ಬಟ್ ಆಲ್ರೆಡಿ ಹುಡುಗಿ ಕಣ್ಣಿಗೆ ಬಿದ್ದಾಗಿತ್ತು ಕಳ್ಳಬೆಕ್ಕು. ಶ್ರೀಗೆ ಆ ಕಣ್ಣುಗಳು ತುಂಬ ಪರಿಚಯ. ಸೊ ಎಲ್ಲೋ ಏನೋ ಮಿಸ್ ಆಗುತ್ತಿದೆ ಅಂತ ಯೋಚಿಸಿದ್ಲು. ತನಗೆ ಗೊತ್ತಿದ್ದವರ ಹೆಲ್ಪ್ ತಗೊಂಡು ಒಂದೇ ರಾತ್ರಿನಲ್ಲಿ ಅಕುಲ್ ಪಾಸ್ಪೋರ್ಟ್ ಎಲ್ಲ ಚೆಕ್ ಮಾಡಿಸಿದ್ಲು. ಅದರಲ್ಲಿ ಅಕುಲ್ ಇಂಡಿಯಾಗೆ ಬಂದಿರೋದು ಕಡಿಮೆ ಅಂಡ್ ಈಗ 7 ವರ್ಷಗಳ ಹಿಂದೆ ಇಂಡಿಯಾಗೆ ಬಂದವನು ಸುಮಾರು 1 ವರ್ಷ ಹೋಗೇ ಇಲ್ಲ. ಅದಾದಮೇಲೆ ಅಕುಲ್ ಒಂದೆರಡು ಬಾರಿ ಹೋಗಿರೋದು ಬಿಟ್ಟರೆ ಮತ್ತೆ ಹೋಗೇ ಇಲ್ಲ. ಇಲ್ಲೇ ಇಂಡಿಯಾದಲ್ಲೇ ಸೆಟಲ್ ಆಗಿದ್ದಾನೆ. ಆ 7 ವರ್ಷಗಳ ಹಿಂದೆ ಅಕುಲ್ಗೆ ಒಂದು ಆಕ್ಸಿಡೆಂಟ್ ಆಗಿತ್ತು ಅಂತ ತಿಳಿತು. ಆ ಹಾಸ್ಪಿಟಲ್ನಲ್ಲಿ ಅಕುಲ್ ಬಗ್ಗೆ ವಿಚಾರಿಸಿದಾಗ ಏನೂ ಹೇಳಿಲ್ಲ. ಬಟ್ ಅವರ ಹಾಸ್ಪಿಟಲ್ ಡೇಟಾ ಹ್ಯಾಕ್ ಮಾಡಿದ ಮೇಲೆ ಅಕುಲ್ is dead ಅಂತ ತಿಳಿತು. ಹಾಗಾದರೆ ಇಲ್ಲಿ ಇರುವ ಅಕುಲ್ ಅನ್ನೋ ವ್ಯಕ್ತಿ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಕಂಡುಹಿಡಿಯೋಕೆ ಹೆಚ್ಚು ಸಮಯ ಹುಡುಗಿಗೆ ಹಿಡಿಲಿಲ್ಲ. ಯಾಕಂದರೆ ಅವನ ಬೆಕ್ಕಿನ ಕಣ್ಣನ್ನು ಬದಲಾಯಿಸೋಕೆ ಸಾಧ್ಯ ಇದೆಯಾ? ಸತ್ತ ಅಕುಲ್ ಕಣ್ಣುಗಳು ಬ್ಲ್ಯಾಕ್ ಮತ್ತು ಕ್ಲಿಯರ್ ಆಗಿತ್ತು. ಬಟ್ ಈಗಿನ ಅಕುಲ್ ಎಂದು ಹೇಳ್ಕೊಂಡು ಬಂದಿರೋಂಥ ವ್ಯಕ್ತಿಯ ಕಣ್ಣು ಬೆಕ್ಕಿನ ಕಣ್ಣು. ಸೊ ಇಲ್ಲಿ ಏನೋ ಇದೆ ಅಂತಾನೆ ದೀಕ್ಷಿತ್ ಸಹಾಯದಲ್ಲಿ ಶೃಂಗಾರ್ ತಾಯಿ ಮತ್ತು ಅಕುಲ್ ಕುಡಿದು ಬಿಟ್ಟಿದ್ದ ಗ್ಲಾಸ್ ಮೇಲಿನ ಸಲೈನ್ ಕಲೆಕ್ಟ್ ಮಾಡಿ ಲ್ಯಾಬ್ಗೆ ಕಳಿಸಿದ್ಲು. ಇವತ್ತು ಸಂಜೆಗೆ ಆ ರಿಪೋರ್ಟ್ ಬರಬೇಕಾಗಿತ್ತು. ಎಷ್ಟು ವರ್ಷ ಅಕುಲ್ ಹೆಸರಲ್ಲಿ ಬದುಕುತ್ತಿರುವ ಶೃಂಗಾರನ್ನ ಖತರ್ನಾಕ್ ಕಾಮಿಷ್ಟನನ್ನ ಎದುರಾಗಿದ್ದ ಒಂದೇ ದಿನದಲ್ಲಿ ಬಗ್ಗು ಬಡಿಯೋಕೆ ಸರಿಯಾಗಿ ತಯಾರಿ ಮಾಡಿದ್ಲು ನಮ್ಮ ಹುಡುಗಿ. ಅವನ ಹಳ್ಳನ ಅವನೇ ತೋಡ್ಕೊಂಡಿದ್ದ. ಶ್ರೀ ಮುಂದೆ ಬಂದು, ಬಟ್ ಅದು ಕೂಡ ಶ್ರೀನ ಪಡಿಬೇಕು ಅನ್ನೋ ದುರಾಸೆ ಅವನನ್ನು ಶ್ರೀ ಮುಂದೆ ನಿಲ್ಲೋ ಹಾಗೆ ಮಾಡಿತು. ಆದರೆ ಅವನಿಂದ ನರಕ ದರ್ಶನ ಪಡೆದ ಶ್ರೀ ಹೇಗೆ ಅವನನ್ನು ಮರೆಯೋಕೆ ಸಾಧ್ಯ? ಸತ್ಯಜಿತ್ ಅವರು ಶೃಂಗಾರನ್ನೋ ಪಿಶಾಚಿ ಇನ್ನು ಬದುಕಿದ್ದಾನೆ, ಅವನು ಯಾವ ರೂಪದಲ್ಲಿ ಇದ್ದಾನೆ ಅಂತ ಗೊತ್ತಾಗಿಲ್ಲ ಅಂದಾಗಲೇ ಅವಳು 7 ವರ್ಷಗಳ ಹಿಂದೆ ಯಾರ್ಯಾರು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡಿದ್ದಾರೆ ಅವರ ಲಿಸ್ಟ್ ಬೇಕು ಅಂತ ಚೆಕ್ ಮಾಡ್ತಿದ್ಲು. ಆಪರೇಷನ್ ಆಗಿದ್ದ ವಿರಾಟ್ನು ನೋಡ್ಕೊಳ್ಳುತ್ತಾ ತನ್ನ ಕೆಲಸನೂ ಮಾಡ್ಕೊಳ್ತಿದ್ಲು. ತುಂಬ ಸರ್ಚ್ ಮಾಡಿದ ಮೇಲೂ ಅವಳಿಗೆ ಶೃಂಗಾರ್ನ ಹೋಲುವ ವ್ಯಕ್ತಿ ಸಿಗಲಿಲ್ಲ. ಶ್ರೀ ತುಂಬ ಡಿಸಪಾಯಿಂಟ್ ಆದ್ಲು. ಬಟ್ ಎಲ್ಲೂ ಅವಳು ಕ್ವಿಟ್ ಮಾಡಲಿಲ್ಲ. ಅವಳು ಹುಡುಕ್ತಲೇ ಇದ್ಲು. ಶೃಂಗಾರ್ಗೆ ಅವನ ಕಣ್ಣುಗಳೆಂದರೆ ತುಂಬ ಪ್ರೀತಿ. ಅದನ್ನು ಯಾವಾಗಲೂ ಹೇಳೋನು, ನನ್ನ ಕಣ್ಣು ಯಾರನ್ನ ಬೇಕಾದರೂ ಸೆಳೆಯುತ್ತೆ ಅಂತ. ಅದಕ್ಕೆ ಬೆಕ್ಕಿನ ಕಣ್ಣಿನ ವ್ಯಕ್ತಿಗಳ ಬ್ಯಾಕ್ಗ್ರೌಂಡ್ ವಿಚಾರಿಸೋತಿದ್ಲು. ಬಟ್ ಈ ಅಕುಲ್ ಒಬ್ಬ ಸಿಕ್ಕಿರಲಿಲ್ಲ. ಬಟ್ ಅವನ ಪಾಪದ ಕೊಡ ತುಂಬಿತು ಅನ್ಸುತ್ತೆ. ಅದಕ್ಕೆ ಶ್ರೀನ ಲೈವ್ ಆಗಿ ನೋಡೋಕೆ ಆಸೆ ಪಟ್ಬಿಟ್ಟ. ಶ್ರೀ ತುಂಬ ಬುದ್ಧಿವಂತೆ. ತನ್ನ ಚಿಕ್ಕ ವಯಸ್ಸಲ್ಲೇ ವಯಸ್ಸಿಗೂ ಮೀರಿದ ನೋವು ತಿಂದಿದ್ಲು. ಆ ನೋವೇ ಅವಳನ್ನು ಇನ್ನಷ್ಟು ಸ್ಟ್ರಾಂಗ್ ಆಗೋಹಾಗೆ ಮಾಡಿತು. ಈಗ ಅದೇ ಬುದ್ಧಿಲಿ ಶೃಂಗಾರ್ ಅನ್ನೋ ಮಾರುವೇಷ ತೊಟ್ಟಿರುವ ಅಕುಲ್ನ ಹಿಡಿಯೋ ಹಂತಕ್ಕೆ ತಲುಪಿದ್ಲು. ಪ್ರತೀಕ್ಷಾ ಮುಂದೆ ನಿಂತಿರುವ ಶ್ರೀ, ಬೇಗ ಬೇಗ ಹೇಳು, ಇಲ್ಲ ಅಷ್ಟೇ ಎಂದಳು ಬೆರಳನ್ನ ತೋರಿಸಿ. ಪ್ರತೀಕ್ಷಾ, ಅದು ನಾನು ಅವರು ಲವ್ ಮಾಡ್ತಿದ್ದೀವಿ ಎಂದಿದ್ದೇ ತಡ ಶ್ರೀ ಕೈ ಬೆರಳಚ್ಚು ಸುಕೋಮಲ ಕೆನ್ನೆಗಳ ಮೇಲೆ ಬಿದ್ದಿತ್ತು. ಅವಳು ಅಮ್ಮ ಅಂತ ನೆಲದ ಮೇಲೆ ಬಿದ್ಲು. ಅಷ್ಟೊತ್ತಿಗೆ ಬರಬೇಕಾದ ಅತಿಥಿ ಗೇಟ್ ತೆಗೆದು ಬಂದರು. ಶ್ರೀ ತುಂಬ ಚಾಲಕಿ. ತನ್ನ ಕಾರ್ನ ಮನೆಯಿಂದ ಸ್ವಲ್ಪ ದೂರದಲ್ಲೇ ನಿಲ್ಲಿಸಿ ಬಂದಿದ್ಲು. ಬಾಗಿಲು ಹಾಕಿರದ ಕಾರಣ ಪ್ರತಿ ಎಂದು ಒಳಗೆ ಬಂದವನ ಕಣ್ಣಿಗೆ ಶ್ರೀ ಅನ್ನೋ ಮುದ್ದು ಜಿಂಕೆ ಕಂಡಿತು ಅಕುಲ್ಗೆ. ಅವನು ಆಶ್ಚರ್ಯ ಮತ್ತೆ ಗಾಬರಿ ಮಿಶ್ರಿತ ಮುಖದಲ್ಲಿ, ಅರೆ ಶ್ರೀ ನೀವೇ ನಿಲ್ಲಿ ಎಂದ ಶ್ರೀನೇ ನೋಡುತ್ತಾ. ಶ್ರೀ ತಕ್ಷಣ ಎದ್ದು, ಅದನ್ನ ನಾನು ಕೇಳಬೇಕು ಮಿಸ್ಟರ್ ಅಕುಲ್ ಎಂದಳು ಉಬ್ಬು ಹಾರಿಸಿ. ಅಕುಲ್, ಅದು ಇವಳು ನನ್ನ ಫ್ರೆಂಡ್ ಎಂದ. ಪ್ರತೀಕ್ಷಾಗೆ ಒಂದು ಸೆಕೆಂಡ್ ಸಿಡಿಲೇ ಬಡದಂತಾಗಿ ಅವನನ್ನೇ ನೋಡ್ತಿದ್ಲು. ಶ್ರೀ ಒಮ್ಮೆ ತನ್ನ ಮೂಗ್ನ ಉಜ್ಜಿ, ಹೋ ಹೌದಾ, ಅದು ನಿಮ್ಮ ಫ್ರೆಂಡ್ ಮಾಡಿರೋ ಗನಂದಾರಿ ನಿಮಗೇನಾದರೂ ಗೊತ್ತಾ ಎಂದು ಕೇಳಿದ್ಲು. ಅಕುಲ್, ಏನು ವಿಷಯ ಮೇಡಮ್ ಎಂದ ತುಂಬ ಪೊಲೈಟ್ ಆಗೆ. ಶ್ರೀ, ನೋಡಿ, ನಿಮ್ಮಂಥ ಶ್ರೀಮಂತ ವ್ಯಕ್ತಿಗಳು ಇಂಥ ಚಿಲ್ಲರೆ ಹುಡುಗಿರನ್ನ ಫ್ರೆಂಡ್ ಮಾಡಿಕೊಂಡ್ರೆ ನಿಮಗೆ ಅವಮಾನ. ಇವಳೊಬ್ಳು ಫ್ರಾಡ್, ರಾಯಲ್ ಫ್ಯಾಮಿಲಿ ಗಂಡಸ್ರೇ ಇವಳ ಟಾರ್ಗೆಟ್ ಎಂದಳು. ಪ್ರತೀಕ್ಷಾ, ಇಲ್ಲ ನಾನು ಆ ಥರ ಹುಡುಗಿ ಅಲ್ಲ ಎಂದಳು ಅಳುತ್ತಾ. ಶ್ರೀ, ಬಾಯಿ ಮುಚ್ಚೆ, ನೀನು ಏನಂತ ಈಗಾಗಲೇ ಎಲ್ಲನೂ ತೋರಿಸಿದ್ದೀನಿ ಅಲ್ವಾ ಎಂದು ಅವಳಲ್ಲಿರುವ ಇನ್ನೊಂದಷ್ಟು ಸೀಕ್ರೆಟ್ ಹೊರಗೆಳೆಯೋಕೆ ಶ್ರೀ ಪ್ರೋಪ್ ಮಾಡುತ್ತಿದ್ಲು. ಪ್ರತೀಕ್ಷಾ, ನಾನು ಅಂಥವಳಲ್ಲ ಎಂದು ಏನೋ ಹೇಳಕ್ಕೆ ನೋಡುವ ಹುಡುಗಿನ ಅಕುಲ್ ಕಣ್ ಸನ್ನೆಗಳು ತಡೆದು. ಶ್ರೀ ಮನದಲ್ಲೇ, ಇನ್ನೆಷ್ಟು ದಿನ ನಿಮ್ಮ ನಾಟಕ, ನಿಮ್ಮೆಲ್ಲರ ಪರದೆ ಸರಿಯೋ ಸಮಯ ತುಂಬ ದೂರ ಇಲ್ಲ ಎಂದುಕೊಂಡವಳು ಹೇಳಿ ಮಿಸ್ಟರ್ ಅಕುಲ್, ಇಂಥ ಹುಡುಗಿ ಬೇಕಾ ಎಂದು ತನ್ನ ಜಾಕೆಟ್ ರಿಮೂವ್ ಮಾಡಿ, ಯಾಕೋ ಬೆಳಿಗ್ಗೆ ಬೆಳಿಗ್ಗೆ ತುಂಬ ಸೆಕೆ ಎಂದು ಅಕುಲ್ನ ಟ್ರ್ಯಾಪ್ ಮಾಡೋಕೆ ಶುರು ಮಾಡಿದ್ಲು. ಅಕುಲ್ ವೇಷದಲ್ಲಿರುವ ಶೃಂಗಾರ್ಗೆ ಮೊದಲಿಂದಾನು ಶ್ರೀ ಅಂದರೆ ಹುಚ್ಚು. ಅವಳನ್ನ ಒಂದು ಸಲ ಆದರೂ ಪಡಿಬೇಕು ಅನ್ನೋ ಆಸೆ ಇತ್ತು. ಆ ಚಾನ್ಸ್ ಮಿಸ್ ಆಯಿತು. ಬಟ್ ಈಗ ಅವಳೇ ಒಂದು ರೀತಿ ಆಹ್ವಾನ ಕೊಡ್ತಿದ್ದಾಳೆ ಅನಿಸಿತು ಅಕುಲ್ ಕಣ್ಣಿಗೆ. ಶ್ರೀ ಮೊದಲಿಗಿಂತ ಈಗ ತುಂಬ ಹಾಟ್ ಆಗಿದ್ದಿದ್ದು ನೋಡಿ ಅಕುಲ್ ತುಂಬ ಕಂಟ್ರೋಲ್ ಮಾಡ್ತಿದ್ದಾನೆ ಅಂತ ತಿಳ್ಕೊಂಡಂತ ಶ್ರೀ, ನಾಯಿ ನನ್ನ ಮಗನೇ, ನಿನ್ನ ಬಚ್ಚಲ ಬುದ್ಧಿ ಯಾವ ರೂಪದಲ್ಲಿದ್ರೂ ಹೊರಗೆ ಬರುತ್ತೆ ಕಣೋ. ಅದೆಷ್ಟು ಸಮಯ ನೀನು ನೀನಾಗೆ ಇರ್ತೀಯ, ನಾನು ನೋಡ್ತೀನಿ ಎಂದುಕೊಂಡವಳು ಅಲ್ಲೇ ಇದ್ದ ಫ್ರಿಜ್ನಲ್ಲಿದ್ದ ನೀರು ತಗೊಂಡು ಕುಡಿದು ಮೈ ಮೇಲೆಲ್ಲ ನೀರು ಸುರ್ಕೊಂಡ್ಲು ಬೇಕಂತಲೇ. ತಕ್ಷಣ ಹೋ ಶಿಟ್ ಎಂದು ಕರ್ಚಿಫ್ಗಾಗಿ ಹುಡುಕುತ್ತಿದ್ರೆ ಅಲ್ಲೇ ಎದುರುಗಿದ್ದ ಅಕುಲ್ ಅವಳ ಮುಂದೆ ಕರ್ಚಿಫ್ ಹಿಡಿದು ತಗೊಳ್ಳಿ ಮೇಡಮ್ ಎಂದ ತುಂಬ ವಿನಯವಾಗಿ ನಗುತ್ತ. ಶ್ರೀ thanks mister ಎಂದು ಅದನ್ನು ಹೊರಿಸಿ ವಾಪಸ್ ಕೊಟ್ಟರೆ ಅವನು ಅದನ್ನು ಹಿಡಿದು ಏನೋ ಒಂದು ರೀತಿ ಖುಷಿಯಾಗಿ ಮನದಲ್ಲೇ ನಿನ್ನ ಮುಟ್ಟೋಕೆ ಸಮಯ ಬೇಕು, ಆದರೆ ನಿನ್ನ ಮೈ ಸೋಕಿರೋ ಈ ಕರ್ಚಿಫ್ ನೋಡಿದ್ರೆ ಏನೋ ಒಂದು ಕಿಕ್ ಎಂದುಕೊಂಡ ಮನದಲ್ಲೇ. ಶ್ರೀ ಅವನ ಹೊಲಸು ಬುದ್ಧಿ ತಿಳಿದಿದ್ರಿಂದ ಥೂ ಅಲ್ಕಟ್ ನನ್ನ ಮಗನೇ, ಇನ್ನು ಮುಂದೆ ಇದ್ದೇ ಕಣೋ ಮಾರಿ ಹಬ್ಬ, ಸದ್ಯಕ್ಕೆ ಈಗ ಖುಷಿಯಾಗಿರು ಎಂದು ಒಳಗ್ ನಕ್ಕವಳು, ನೋಡಿ ಮಿಸ್ಟರ್, ನಿಮ್ಮಂಥ ಜೆಂಟಲ್ಮ್ಯಾನ್ ಇಂಥ ಕಚಡ ಹುಡುಗಿರ ಸಹವಾಸ ಮಾಡಬಾರ್ದು ಎಂದು ತನ್ನ ಫೋನ್ ತಗೊಂಡು ಮಿಸ್ಟರ್ ದೀಕ್ಷಿತ್ ನಿಮ್ಮ ಟೀಮ್ ಜೊತೆ ಇಲ್ಲಿಗೆ ಬನ್ನಿ ಎಂದಳು. ಶ್ರೀ ಕೆಡ್ಡಕ್ಕೆ ಅಕುಲ್ ವೇಷದಲ್ಲಿರುವಂಥ ಶೃಂಗಾರ್ ಅನ್ನೋ ಮಿಕ ಬಿದ್ದಿದ್ದಾನೆ. ಮುಂದೆ ಏನು ಮಾಡ್ತಾಳೆ ನಮ್ಮ ಶ್ರೀನಿಕಾ? ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.